ಒಬ್ಬ ಹುಡುಗ ಗ್ರಾಜುಯೇಟ್ ಕಂಪ್ಲೀಟ್ ಮಾಡಿ ಬೈಕ್ ಇಲ್ಲದೆ ಒಂದು ಜಾಬ್ಗೋಸ್ಕರ ಸ್ಟ್ರಗಲ್ ಪಡ್ತಾನಲ್ಲ, ಇದೇ ಸ್ಟೋರಿ. ಕೊನೆವರೆಗೂ ನೋಡಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಜಾಬ್ ಹುಡ್ಕೊಂಡು ಹೋಗ್ತಾ ಇದ್ದೀನಿ, ಅದು ನಡ್ಕೊಂಡು. ಇಲ್ಲೆಲ್ಲಿ ಬಸ್ ಯಾವುದು ಇಲ್ಲ ಗುರು, ನಡ್ಕೊಂಡೇ ಹೋಗ್ಬೇಕು. ಟೋಟಲ್ 8 ಕಿಲೋಮೀಟ್ರ್ ನಡ್ಕೊಂಬಂದ್ಬಿಟ್ಟಿದ್ದೀನಿ ಇವಾಗ.
Emotional damage.
ಒಂದೇ ಸಮನೆ ನಡ್ಕೊಂಡು ಹೋಗ್ತಿರ್ಬೇಕಾರೆ ನಾಯಿ ಬೇರೆ ಮನೆಗಿತ್ತು ಗುರು. ಇಂಥ ನಾಯಿ ಎಲ್ಲ ನಮ್ಮ ಏರಿಯಾದಲ್ಲಿ ತುಂಬಾನೇ ನೋಡ್ಬಿಟ್ಟಿದೀವಿ.
ನಾಯಿ ಕಚ್ಚುತ್ತಾ?
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ. ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಹೊಸಬಲ್ಲ ಅದಕ್ಕೆ. ಮುಂದೆ ಇದೆಯಾ ಅಜ್ಜಿ? ಮುಂದೆ ಇದೆಯಾ ನಾಯಿಗಳು? ಇಲ್ವಾ? ನಾಯಿಗಳು ಯಾವ ಹಳ್ಳಿ ಗುರು, ಏನು ಮಾಡೋಕ್ಕಾಗಲ್ಲ. ನಡ್ಕೊಂಡು ಬರ್ತೀನಿ ಅಂತ ಬಿಟ್ಟಿದ್ದೆ, ಯಾವುದೋ ಹಳ್ಳಿಗೆ ಬಂದ್ಬಿಟ್ಟಿದ್ದೀನಿ. ಅಯ್ಯೋ ಅಯ್ಯೋ. ಇವಾಗ ನಾನು ನಡ್ಕೊ ಬಂದಿರೋದು 11 ಕಿಲೋಮೀಟ್ರ್ ನಡ್ಕೊ ಬಂದಿದ್ದೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ನೀವು ನಂಬಲ್ಲ, ಇವನು ಹೋಗ್ತಿರೋ ಸ್ಪೀಡ್ ನೋಡಿದ್ರೆ.
ಓಡ್ತಿರೋ ಸ್ಪೀಡ್ ನೋಡಿದ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
BCom ಮಾಡಿದ್ರು ಅಥವಾ ಇಂಜಿನಿಯರ್ ಮಾಡಿದ್ರು, ಡಿಪ್ಲೊಮೊ, ITI ಯಾವುದೇ ಒಂದು ಆಗಿರಲಿ ಗುರು, ಯಾವುದೇ ಒಂದು ಕೋರ್ಸ್ ಮಾಡಿರಲಿ, ಎಜುಕೇಷನ್ ಮಾಡಿರಲಿ, ಡಬಲ್ ಡಿಗ್ರಿ ಮಾಡಿರಲಿ, ಎಲ್ಲ ಬಿಸ್ನೆಸ್ ಆಗ್ಬಿಟ್ಟೈತೆ ಹೇಳ್ಬೇಕಂದ್ರೆ. ಅಷ್ಟು ಈಸಿಯಾಗಿ ಯಾರಿಗೂ ಸಿಗ್ತಿಲ್ಲ ಕೆಲಸ ಅನ್ಕೊಂಡಂಗೆ. ಸಿಗುತ್ತೆ ಬಿಡಿ 10,000 ರೂಪಾಯಿಗೆ, 5,000 ರೂಪಾಯಿಗೆ ಕೆಲಸ. ಹಾಗಾದರೆ ನಾವು 1ನೇ ಕ್ಲಾಸಿಂದ ಹಿಡಿದು ಡಬಲ್ ಡಿಗ್ರಿ ಮಾಡೋವರೆಗೂ ಅಮ್ಮಮ್ಮ ಅಂದ್ರೆ ಒಂದು 2 ಲಕ್ಷ 3 ಲಕ್ಷ ಅನ್ಕೊಳ್ಳಿ, 10 ಲಕ್ಷ ಅಷ್ಟರೊಳಗೆ ದುಡ್ಡು ಬಂಡವಾಳ ಹಾಕಿರ್ತೀವಿ ಎಜುಕೇಷನ್ಗೆ ಅಂತಲೇ. ನೋಡಿದ್ರೆ ನಮ್ಗೆ 10,000 5,000 ಅಂದರೆ ಏನು ಗುರು, ಏನು ಯೂಸು? ಕಷ್ಟಪಟ್ಟು ಓದಿರ್ತೀವಿ ನಾವೆಲ್ಲ. ತುಂಬಾ ಕಷ್ಟ ಐತೆ ಎಜುಕೇಷನ್ ಲೈಫು. ಅದು ಎಜುಕೇಷನ್ ಸಿಸ್ಟಮ್ ಅಂತೂ ಸರಿನೇ ಇಲ್ಲ ಈ ಕಡೆ. ಏನು ಮಾಡೋದು, ಚೇಂಜ್ ಮಾಡಬೇಕು.
ಡಿಗ್ರಿ ಕಂಪ್ಲೀಟ್ ಮಾಡಿರೋ ಲೈಫ್ ಹೆಂಗಿರುತ್ತೆ ಅಂತ ಹೇಳಿದ್ರೆ ಈ ರಸ್ತೆ ಬದಿ ಥರನೇ ಇರುತ್ತೆ. ಯಾಕಂದರೆ ಆ ಕಡೆ ಹೋಗ್ಲೇ ಈ ಕಡೆ ಹೋಗ್ಲೇ ಅನ್ನೋ ಕನ್ಫ್ಯೂಷನಲ್ಲೇ ಜೀವನ ನಡೆಸ್ತಿರ್ತಾರೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ವಾಕಿಂಗ್ ಮಾಡಿ ಸಾಕಾಗ್ಬಿಟ್ಟೈತೆ. ಎಷ್ಟು 12 ಕಿಲೋಮೀಟ್ರು ನಡ್ಕೊಬಂದ್ಬಿಟ್ಟಿದ್ದೀನಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಇವಾಗ ಡ್ರಾಪ್ ಕೇಳ್ತೀನಿ, ನೋಡೋಣ ಬನ್ನಿ. ಊರು ಗಾಡಿ ಬರ್ತೈತೆ.
ಡ್ರಾಪ್ ಕೇಳ್ತಾ ಇದ್ದೀನಿ. ಯಾರು ಕೊಡ್ತಾ ಇಲ್ವಲ್ಲ ಗುರು, ಯಾರು ಕೊಡ್ತಿಲ್ಲ ಡ್ರಾಪು. ಅವಮಾನ ಅವಮಾನ. ಒಂದು ಗಾಡಿ ಬರ್ತೈತೆ ನೋಡೋಣ ಇರಿ. ಓ, ಯಾರ ಕಪಲ್ಸ್ ಹೋಗ್ತಾವ್ರೆ, ಅದಕ್ಕೆ ಕೊಟ್ಟಿಲ್ಲ. ಕೊಡ್ತಾ ಇಲ್ವಲ್ಲ ಗುರು. Go slow, danger zone. ಯಾರು ನಿಲ್ಲಿಸ್ತಿಲ್ಲ. ಓ, ಇವರು ಮೂರು ಜನ ಅವ್ರೆ. ಇನ್ನ 2.5 ಕಿಲೋಮೀಟರ್ ಐತೆ. ಯಾರು ಗಾಡಿ ನಿಲ್ಲಿಸ್ತಿಲ್ಲ, ನಡ್ಕೊಂಡೇ ಹೋಗೋಣ ಅಷ್ಟೇ.
ಕೊನೆಗೂ ಯಾರೋ ಗಾಡಿ ನಿಲ್ಲಿಸಿದ್ರು ಗುರು. 2 ಕಿಲೋಮೀಟ್ರ್ವರೆಗೂ ಡ್ರಾಪ್ ಕೊಡಿ ಬ್ರೋ ಅಂತ ಕೇಳಿದೆ. ಅವ್ರು ನೋಡಿದ್ರೆ ಹೆಡ್ಫೋನ್ ಹಾಕೊಬಿಟ್ಟಿದ್ರು, ಅದಕ್ಕೋಸ್ಕರ ಏನೂ ಕೇಳಿಸ್ತಿರ್ಲಿಲ್ಲ. ಬನ್ನಿ, ಈ ಕಂಪ್ನಿಯಲ್ಲಿ ಏನೇನು ನಡೀತಿದೆ ಸ್ಕ್ಯಾಮ್ ತೋರಿಸ್ತೀನಿ. ಡಿಗ್ರಿ ಕಂಪ್ಲೀಟ್ ಮಾಡಿದ್ರು ಒಂದು ಜಾಬ್ಗೋಸ್ಕರ ಎಷ್ಟು ಜನ ಸ್ಟ್ರಗಲ್ ಮಾಡ್ತಾರೆ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ.
ನಿಮಗೆ ನೋಡಿ ಬ್ರೋ, ಯಾರನ್ನ ಇದ್ರೆ ಸೇರಿಸಿ ಹಂಗೆ ಯಾರನ್ನ ಇದ್ರೆ.
ಒಳಗಡೆ ಒಳಗಡೆ ರೆಕಮೆಂಡೇಶನ್ ನಿಮ್ಗಿರ್ಬೇಕು, ನಮಗೆ ನಾವೇ ನಿಮ್ಗೆ ಹೇಳ್ತಾರೆ ಆಗಲ್ಲ.
ಒಳಗಡೆ ಮರ್ತೋಗಿದ್ದೀನಿ ನಾನು.
ನೀವೇನೋ ಮೇಲೆ ಹಾಕ್ತೀರಾ ಟಕ್ಕಂತ ಹೋಗುತ್ತೆ.
ಹಾಂ.
ಸ್ಯಾಲ್ರಿಗಳು ಕಡಿಮೆ ಎಲ್ಲ ಗಲಾಟೆ ಮಾಡಿದ್ರು.
ಹಾಂ.
ಅವ್ರು ಗಲಾಟೆ ನಾವು ಇನ್ನೂಲ್ಲೇ ಆಗಿಲ್ಲ.
ಏನ್ ಪಿಕ್ಕಿಂಗು ಪ್ಯಾಕಿಂಗ್ ಅಷ್ಟೇ ಇರೋದು ಒಳಗಡೆ.
120 ಜನ.
ಯಾವ ಥರ?
ಯಾವ ಥರ ಇವ್ರು ಕೊಡ್ತಾ ಇಲ್ವಾ ಡೈಲಿ?
ಮ್ಯಾನ್ ಪವರ್ ಡೈಲಿ ಕೊಡಬೇಕು, ಡೈಲಿ ಮ್ಯಾನ್ ಪವರ್ ಕೊಡಬೇಕು.
ಹೌದಾ? ರೆಸ್ಟು?
ಪ್ರೆಷರ್ ಮಾಡ್ತಾರೆ.
ಹೌದಾ?
ಅದೇ ತಲೆ ನಾವು ಅದಕ್ಕೆಲ್ಲ.
ನೋಡಿ ಗುರು, ಇವತ್ತು ಇಂಟರ್ವ್ಯೂಗೆ ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ದಿನಾಲೂ ಇರುತ್ತೆ ಇಂಟರ್ವ್ಯೂ, ಇದಕ್ಕಿಂತ ಜಾಸ್ತಿ ಜನ ದಿನಾಲೂ ಬರ್ತಾನೆ ಇರ್ತಾರೆ. ನಾನಿವಾಗ ಇಂಟರ್ವ್ಯೂ ಅಟೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಲೈನಾಗಿ ನಿಂತ್ಕೊಂಡಿದ್ದೀನಿ. ಸೆಲೆಕ್ಟ್ ಆಗ್ತೀನೋ ಇಲ್ವೋ ನೋಡೋಣ ಬನ್ನಿ.
ರಿಜೆಕ್ಟ್ ಪೀಸ್, ರಿಜೆಕ್ಟ್ ಆದ ಇವತ್ತು.
ಒಳಗಡೆ ಅವ್ರು ಬೇಕಾದವ್ರನ್ನ ಇದು ಮಾಡ್ತಾರೆ ಅಷ್ಟೇನೆ. ಇವಾಗ ನಮ್ಗೆ
ಅಂಥದಕ್ಕೆ ಯಾಕೆ ಇಂಟರ್ವ್ಯೂ ಐತೆ ಅಂತೆಲ್ಲ ಹೇಳೋದು? ಮೋಸ ಅಲ್ವಾ ಇದು?
ತಗೊಂತಾರ, ಅವ್ರು ಬೇಕಾದವ್ರ್ಕ ತಳ್ಳಿಬಿಡ್ತಾರ.
ಅದಕ್ಕೆ ನಮ್ಮ ಯುವಕರು ಮಾಡೋ ಕೆಲಸಕ್ಕೂ ಅವ್ರು ಓದಿರೋ ಎಜುಕೇಷನ್ಗೂ ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಕೆಲಸ ಇಲ್ಲದೆ ಪರದಾಡೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ನಮ್ಮ ಯುವಕರದು.
ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗೌರ್ಮೆಂಟ್ ಜಾಬ್ ಬೇಕಂದ್ರೆ ಇನ್ಫ್ಲೂಯೆನ್ಸ್ ಲಂಚ ಇರಬೇಕು. ಪ್ರೈವೇಟಲ್ಲೂ ಅದೇ ರೀತಿ ಆಗ್ಬಿಟ್ಟಿದೆ. ಹಾಗಾದ್ರೆ ನಮ್ಮ ಯುವಕರ ಗತಿ?
Spend some time.
Kannada ಬರುತ್ತಾ?
Tamil.
Tamil. ಇವರ own village?
One village from Chennai actually.
China?
Chennai.
Chennai.
Chennai. Nice, nice meeting.
ಹಾಂ,
You are looking very smart.
ನಾನು ಇಂಟರ್ವ್ಯೂ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಯಾರೋ ವ್ಯಕ್ತಿ ನನ್ನ ಕರೆದು ಮಾತಾಡಿಸ್ತಿದ್ರು, ಏನಂತ ನೋಡಿ.
Very young chap. Very young, no?
<laughs>
Looking very smart. He came by bike.
ಹಾಂ, ಮತ್ತೆ ಸರ್ ಸಮಾಚಾರ?
Yeah. No, just. <laughs>
Village family or single?
I am staying with my brother's family.
Brother.
He was staying with family here, no?
ಹ್ಞೂ.
Family.
Family.
Can I hug you?
ಏನಾ? Okay.
No. 5-10 minutes of time spending.
No, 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 I am busy phone.
Yes. Okay, 5 minutes.
Okay, okay.
ಅವ್ರು ನನ್ನ ಹೊಗಳಿದ್ರ ಅಥವಾ ಬೇರೆ ಉದ್ದೇಶ ಇತ್ತಾ? ನೀವು ಹುಷಾರಾಗಿರಿ ಗುರು.